ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸವಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೇ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸದ ಪ್ರಥಮ ಸೋಪಾನವಾದಂತಹ ಬಾಲಕಾಂಡದ ಆರಂಭದ ಪ್ರಾರ್ಥನಾ ಶ್ಲೋಕಗಳಿಗೆ ಸ್ವಾಗತ. ಸತ್ಯಂ ಶಿವಂ ಸುಂದರಂ. ವರ್ಣಾನಾಮರ್ಥಸಂಘಾನಾಂ ರಸಾನಾಂ ಛಂದಸಾಮಪಿ ಮಂಗಲಾನಾಂಚ ಕರ್ತಾರೌ ವಂದೇ ವಾಣಿ ವಿನಾಯಕೌ. ಸಮಸ್ತ ಅಕ್ಷರಗಳಿಗೆ, ಅರ್ಥ ಸಮೂಹಕ್ಕೆ, ನವರಸಗಳಿಗೆ, ವಿವಿಧ ಛಂದಸ್ಸುಗಳಿಗೆ, ಇಡೀ ಜಗತ್ತಿಗೆ ಮಂಗಳಕರ್ತರಾದಂತಹ ಶ್ರೀ ಸರಸ್ವತಿ ದೇವಿಗೆ ಮತ್ತು ಶ್ರೀ ವಿನಾಯಕನಿಗೆ ನಾನು ನಮಿಸುತ್ತೇನೆ. ಭವಾನಿ ಶಂಕರೌ ವಂದೇ ಶ್ರದ್ಧಾ ವಿಶ್ವಾಸರೂಪಿಣೌ ಯಾಭ್ಯಾಂ ವಿನಾ ನ ಪಶ್ಯಂತಿ ಸಿದ್ಧಾ ಸ್ವಾಂತಸ್ಥಮೀಶ್ವರಂ. ಯಾರ ಕೃಪೆಯಿಲ್ಲದೆ ಸಿದ್ಧ ಜನರು ತಮ್ಮ ಅಂತಃಕರಣದಲ್ಲಿರುವ ಪರಮಾತ್ಮನನ್ನು ಕಾಣಲಾರರು, ಅಂತಹ ಶ್ರದ್ಧೆ ವಿಶ್ವಾಸರೂಪಿಗಳಾದಂತಹ ಭವಾನಿ ಶಂಕರರಿಗೆ ನಾನು ನಮಸ್ಕರಿಸುತ್ತೇನೆ. ವಂದೇ ಬೋಧಮಯಂ ನಿತ್ಯಂ ಗುರುಂ ಶಂಕರರೂಪಿಣಂ ಯಾಮಾಶ್ರಿತೋ ಹಿ ವಕ್ರೋಪಿ ಚಂದ್ರಃ ಸರ್ವತ್ರ ವಂದ್ಯತೆ. ಜ್ಞಾನಮಯನು ನಿತ್ಯನೂ ಆದ ಶಂಕರ ರೂಪಿಯಾದ ಗುರುವಿಗೆ ವಂದನೆಗಳು. ಆತನನ್ನು ಆಶ್ರಯಿಸಿದ್ದರಿಂದ ವಕ್ರನಾದರೂ ಕೂಡ ಚಂದ್ರನು ಎಲ್ಲೆಡೆಯಲ್ಲಿ ವಂದ್ಯನಾಗಿದ್ದಾನೆ. ಸೀತಾರಾಮ ಗುಣಗ್ರಾಮ ಪುಣ್ಯಾರಣ್ಯ ವಿಹಾರಿಣೌ ವಂದೇ ವಿಶುದ್ಧ ವಿಜ್ಞಾನೌ ಕವೀಶ್ವರ ಕಪೀಶ್ವರೌ. ಶ್ರೀ ಸೀತಾರಾಮರ ಪವಿತ್ರ ಗುಣಗಳೆಂಬ ಪುಣ್ಯಾರಣ್ಯದಲ್ಲಿ ವಿಹರಿಸುತ್ತಿರುವ ವಿಶುದ್ಧ ವಿಜ್ಞಾನ ಸಂಪನ್ನರಾದ ಕವೀಶ್ವರ ವಾಲ್ಮೀಕಿ ಹಾಗೂ ಕಪೀಶ್ವರ ಹನುಮಂತ ಇವರಿಗೆ ನಾನು ನಮಿಸುತ್ತೇನೆ. ಉದ್ಭವ ಸ್ಥಿತಿ ಸಂಹಾರಕಾರಿಣೀಂ ಕ್ಲೇಶಹಾರಿಣೀಂ ಸರ್ವಶ್ರೇಯಸ್ಕರೀಂ ಸೀತಾಂ ನತೋಹಂ ರಾಮವಲ್ಲಭಾಂ. ಸೃಷ್ಟಿ ಸ್ಥಿತಿ ಮತ್ತು ಸಂಹಾರಕಾರಿಣಿಯು, ಕ್ಲೇಶಹಾರಿಣಿಯು ಹಾಗೂ ಎಲ್ಲ ಶ್ರೇಯಸ್ಸುಗಳನ್ನು ಉಂಟು ಮಾಡುವವಳು ಆದ ಶ್ರೀರಾಮಚಂದ್ರನ ಪ್ರಿಯತಮೆಯಾದ ಸೀತಾಮಾತೆಗೆ ನಮಸ್ಕರಿಸುತ್ತೇನೆ.
ಯನ್ಮಾಯಾವಶವರ್ತಿ ವಿಶ್ವಮಖಿಲಂ ಬ್ರಹ್ಮಾದಿದೇವಾಸುರಾ ಯತ್ ಸತ್ವಾದಮೃಷೈವ ಭಾತಿ ಸಕಲಂ ರಜ್ಜೌ ಯಥಾ ಹಿ ಭ್ರಮಃ. ಯತ್ಪಾದಪ್ಲವಮೇವ ಯತ್ಪಾದಪ್ಲವಮೇಕಮೇವ ಹಿ ಭವಾಂಭೋಧಿ ಸ್ಥಿತಿರ್ಶಾವತಾಂ ವಂದೇಹಂ ತಮಶೇಷಕಾರಣಪರಂ ರಾಮಾಖ್ಯಮೀಶಂ ಹರಿಂ. ಈ ಇಡೀ ಜಗತ್ತು, ಬ್ರಹ್ಮಾದಿ ದೇವತೆಗಳು, ರಾಕ್ಷಸರು ಯಾರ ಮಾಯೆಗೆ ಒಳಗಾಗಿದ್ದಾರೋ, ಯಾರ ಸತ್ತೆಯಿಂದ ಹಗ್ಗದಲ್ಲಿ ಹಾವಿನ ಭ್ರಮೆಯಂತೆ ಈ ದೃಶ್ಯಮಯ ಜಗತ್ತೆಲ್ಲವೂ ಸತ್ಯವೆಂದೇ ತೋರುತ್ತದೋ ಮತ್ತು ಭವಸಾಗರವನ್ನು ದಾಟಲು ಬಯಸುವವರಿಗೆ ಯಾರ ಏಕಮಾತ್ರ ಚರಣಗಳೇ ನಾವೆಯಂತಿದೆಯೋ, ಆ ಎಲ್ಲ ಕಾರಣಗಳಿಗೂ ಪರಮಕಾರಣನಾದಂತಹ ಪರಾತ್ಪರನಾದ ರಾಮಾಭಿಧಾನದಿಂದ ಸನ್ನುತನಾದ ಭಗವಾನ್ ಶ್ರೀಹರಿಯನ್ನು ನಾನು ವಂದಿಸುತ್ತೇನೆ. ನಾನಾ ಪುರಾಣ ಪುರಾಣ ನಿಗಮಾಗಮ ಸಮ್ಮತಂಯದ್ ರಾಮಾಯಣೇ ನಿಗದಿತಂ ಕ್ವಚಿದನ್ಯತೋಪಿ ಸ್ವಾಂತಃ ಸುಖಾಯ ತುಳಸೀ ರಘುನಾಥ ಗಾಥಾ ಭಾಷಾ ನಿಬಂಧಮತಿ ಮಂಜುಳಮಾತನೋತಿ. ನಾನಾ ವಿಧವಾದ ಪುರಾಣಗಳು, ವೇದಗಳು, ಆಗಮಗಳಿಗೆ ಸಮ್ಮತವಾದುದು ಆದಿಕಾವ್ಯ ವಾಲ್ಮೀಕಿ ರಾಮಾಯಣದಲ್ಲಿ ಹಾಗೂ ಆಧ್ಯಾತ್ಮ ರಾಮಾಯಣದಲ್ಲಿ ಹಾಗೂ ಬೇರೆಡೆಗಳಿಂದಲೂ ದೊರೆತ ಶ್ರೀ ರಘುನಾಥನ ಮಂಗಳ ಕಥೆಯನ್ನು ತುಳಸೀದಾಸರು ತನ್ನ ಅಂತಃಕರಣದ ಸುಖಕ್ಕಾಗಿ ಅತ್ಯಂತ ಮನೋಹರವಾದ ಜನಭಾಷೆಯಾದ ಅವಧಿ ಭಾಷೆಯಲ್ಲಿ ವಿಸ್ತಾರವಾಗಿ ಬಿತ್ತರಿಸುತ್ತಾರೆ. ಜೋ ಸುಮಿರಥ ಸಿದಿ ಹೋಯಿ ಗಣನಾಯಕ ಕರಿಬರ ಬದನ ಕರೌ ಅನುಗ್ರಹ ಸೋಯಿ ಬುದ್ಧಿ ಬುದ್ಧಿರಾಶಿ ಶುಭ ಗುಣ ಸದನ. ಯಾರ ಸ್ಮರಣ ಮಾತ್ರದಿಂದ ಎಲ್ಲ ಕಾರ್ಯಗಳು ಸಿದ್ಧಿಸುವವು, ಗುಣಗಳಿಗೆ ಒಡೆಯನು, ಕರಿವರ ವರದನು, ಬುದ್ಧಿರಾಶಿಯು ಶುಭಗುಣ ಸದನನು ಆದ ಗಜಾನನನು ನನ್ನನ್ನು ಅನುಗ್ರಹಿಸಲಿ. ಮೂಕ ಹೋಯಿ ಬಾಚಾಲ ಪಂಗು ಚಡಯಿ ಗಿರಿಬರಗಹನ ಜಾಸ ಕೃಪಾಸೋ ದಯಾಲ ದ್ರವೌ ದ್ರವೌ ಸಕಲ ಕಲಿಮಲ ದಹನ. ಯಾರ ಕೃಪೆಯಿಂದ ಮೂಕನು ವಾಚಾಳಿಯಾಗುತ್ತಾನೋ, ಅವನು ದುರ್ಗಮ ಪರ್ವತವನ್ನು ಏರಬಲ್ಲವನಾಗುತ್ತಾನೋ, ಅಂತಹ ಕಲಿಮಲ ದಹನನಾದ ಭಗವಂತನು ನಮಗೆ ದಯ ತೋರಲಿ.
ನೀಲ ಸರೋರುಹ ಶ್ಯಾಮ ತರುಣ ಅರುಣ ಬಾರಿಜ ನಯನ ಕರೌ ಸೋ ಮಮ ಉರಧಾಮ ಸದಾ ಕ್ಷೀರಸಾಗರ ಸಯನ. ನೀಲ ಸರೋರುಹ ಶ್ಯಾಮನು, ತರುಣ ಅರುಣ ಕಮಲ ನಯನನು, ಕ್ಷೀರಸಾಗರ ಶಾಯಿಯೂ ಆದ ಪ್ರಭು ನಾರಾಯಣನು ನನ್ನ ಹೃದಯದಲ್ಲಿ ನೆಲೆಸಲಿ. ಕುಂದಯಿಂದು ಸಮದೇಹ ಉಮಾರಮನ ಕರುಣಾ ಅಯನ ಜಾಹಿ ದೀನ ಪರನೇಹ ಕರೌ ಕೃಪಾಮರ್ದನಮಯನ. ಕುಂದ ಕುಸುಮದಂತೆ ಚಂದಿರನಂತೆ ಧವಳಾಂಗನು, ಉಮಾರಮಣನು, ಕರುಣಾಧಾಮನು, ದೀನ ಜನ ವತ್ಸಲನು, ಮದನ ಮರ್ದನನೂ ಆದ ಭಗವಾನ್ ಶಂಕರನು ನನ್ನನ್ನು ಅನುಗ್ರಹಿಸಲಿ. ಬಂದೌ ಗುರುಪದ ಕಂಜ ಕೃಪಾ ಸಿಂಧು ನರ ರೂಪ ಹರಿ ಮಹಾಮೋಹ ತಮ ಪುಂಜ ಜಾಸು ಬಚನರ ಭೀಕರ ನಿಖರ. ಯಾರು ಕೃಪಾ ಸಮುದ್ರನು, ನರರೂಪದಲ್ಲಿರುವ ಶ್ರೀಹರಿಯು, ಯಾರ ವಚನಗಳು ಮಹಾಮೋಹರೂಪಿ ಗಾಢಾಂಧಕಾರವನ್ನು ನಾಶ ಮಾಡಲು ಸೂರ್ಯ ಕಿರಣ ಸಮೂಹದಂತೆ ಇವೆಯೋ ಅಂತಹ ಶ್ರೀ ಗುರು ಪದ ಪಂಕಜವನ್ನು ನಾನು ವಂದಿಸುತ್ತೇನೆ. ಬಂದೌ ಗುರುಪದ ಪದುಮ ಪರಾಗ ಸುರುಚಿ ಸುಭಾಸ ಸರಸ ಅನುರಾಗ ಅಮಿಯ ಮೂರಿಮಯ ಶೂರನ ಚಾರು ಸುಮನ ಸಕಲ ಭವರುಜ ಪರಿವಾರು ಸುಕೃತಿ ಸಂಭುತನ ಭೀಮ ಸುಕೃತಿ ಸಂಭುತನ ಬಿಮಲ ವಿಭೂತಿ ಮಂಜುಲ ಮಂಗಲ ಮೋದ ಪ್ರಸೂತಿ ಜನಮನ ಮಂಜು ಮುಕುರಮಲಹರಣಿ ಕಿಯೇ ತಿಲಕ ಗುಣಗಣ ಬಸಕರಣಿ ಶ್ರೀ ಗುರುಪದ ನಖಮಣಿ ಗಣ ಜ್ಯೋತಿ ಸುಮಿರತ ದಿವ್ಯ ದೃಷ್ಟಿ ಹೋತಿ ದಲನ ಮೋಹ ತಮಸೋ ಪ್ರಕಾಸು ಬಡೆ ಭಾಗವುರ ಅವಯೀ ಜಾಸು ಉಘರಹಿ ಬಿಮಲ ಬಿಲೋಚನ ಹೀಕೆ ಮಿಟಗಿ ದೋಷ ದುಃಖ ಭವ ರಜನೀಕೆ ಸೂಜಹಿ ರಾಮಚರಿತ ಮಣಿ ಮಾನಿಕ ಸೂಜಹಿ ರಾಮಚರಿತ ಮಣಿ ಮಾನಿಕ ಗುಪುತ ಪ್ರಗಟ ಜಹ ಹೋ ಜೆಹಿ ಖಾನಿಕ ಗುಪುತ ಜ ಪ್ರಗಟ ಜಹ ಜೋ ಜೆಹಿ ಖಾನಿಕ.
ಸುಗಂಧಿತವಾದ ಸುರುಚಿಪೂರ್ಣ ಹಾಗೂ ಅನುರಾಗ ರಸಭರಿತವಾದ ಗುರುವಿನ ಚರಣರಜಕ್ಕೆ ವಂದಿಸುತ್ತೇನೆ. ಆ ಚರಣ ಧೂಳಿಯು ಸಂಜೀವನಿ ಮೂಲಿಕೆಯ ಚೂರ್ಣವಾಗಿದ್ದು ಭವರೋಗಗಳ ಎಲ್ಲ ಪರಿವಾರಗಳನ್ನು ನಾಶ ಮಾಡುವಂತಹುದಾಗಿದೆ. ಆ ರಜವು ಸುಕೃತಿ ರೂಪಿ ಶಿವನ ಶರೀರದ ಮೇಲೆ ಕಂಗೊಳಿಸುವ ನಿರ್ಮಲ ವಿಭೂತಿಯಾಗಿದೆ. ಅದು ಸುಂದರ ಕಲ್ಯಾಣ ಆನಂದಗಳ ಜನನಿಯಾಗಿದೆ. ಭಕ್ತರ ಮನವೆಂಬ ಕನ್ನಡಿಯ ಮೇಲೆ ಕವಿಯುವ ಕೊಳೆಯನ್ನು ತೊಳೆಯುವಂತಹದು. ಅದನ್ನು ಹಣೆಗೆ ಹಚ್ಚಿಕೊಂಡರೆ ಸದ್ಗುಣಗಳ ಸಮೂಹವನ್ನೇ ವಶಪಡಿಸಿಕೊಂಡಂತೆ ಇದೆ. ಶ್ರೀ ಗುರುವಿನ ಚರಣ ನಖ ಜ್ಯೋತಿಯು ಮಣಿಗಳ ಪ್ರಭೆಯಂತೆ ಇದೆ. ಅದನ್ನು ಸ್ಮರಿಸುತ್ತಲೇ ಹೃದಯದಲ್ಲಿ ದಿವ್ಯ ದೃಷ್ಟಿ ಮೂಡುತ್ತದೆ. ಆ ಪ್ರಕಾಶವು ಅಜ್ಞಾನವೆಂಬ ಕತ್ತಲೆಯನ್ನು ತೊಡೆದು ಹಾಕುತ್ತದೆ. ಅದು ಹೃದಯದಲ್ಲಿ ಮೂಡಿದವನೇ ನಿಜವಾದ ಧನ್ಯನು. ಅದು ಮೂಡುತ್ತಲೇ ಹೃದಯದ ನಿರ್ಮಲ ನೇತ್ರಗಳು ತೆರೆಯುತ್ತವೆ. ಸಂಸಾರವೆಂಬ ಕತ್ತಲೆಯ ದೋಷ ದುಃಖಗಳು ಅಳಿದು ಹೋಗುತ್ತವೆ. ಇದರಿಂದ ಶ್ರೀರಾಮಚಂದ್ರ ರೂಪಿ ಮಣಿ ಮಾಣಿಕ್ಯಗಳು ಗುಪ್ತವಾಗಿರಲಿ ಪ್ರಕಟವಾಗಿರಲಿ, ಎಲ್ಲಿ ಯಾವ ಗಣಿಗಳಲ್ಲಿ ಇವೆ ಎಂಬುದು ಅವು ತಾವಾಗಿಯೇ ಬೆಳ್ಳಂ ಬೆಳಕಾಗಿಯೇ ಕಾಣುತ್ತವೆ. ಜಥಾಸು ಅಂಜನ ಅಂಜಿ ದೃಗ ಸಾಧಕ ಸಿದ್ಧ ಸುಜಾನ ಕೌತುಕ ದೇಖತ ಶೈಲ ಬನಭೂತಲ ಭೂರಿ ನಿಧಾನ. ಸಿದ್ಧ ಅಂಜನವನ್ನು ಕಣ್ಣಿಗೆ ಹಚ್ಚಿಕೊಂಡು ಸಾಧಕರು, ಸಿದ್ಧರು, ಜ್ಞಾನಿಗಳು ಕಾಡು, ಮೇಡು ಮತ್ತು ಪೊಡವಿಯ ಅಡವಿಯ ಒಡಲಿನಲ್ಲಿರುವ ರತ್ನದ ಗಣಿಗಳನ್ನೇ ಕಾಣುತ್ತಾರೆ. ಗುರುಪದ ರಜ ಮೃದು ಮಂಜುಲ ಅಂಜನ ನಯನ ಅಮಿಯ ದೃಗ ದೋಷ ವಿಭಂಜನ ತೆಹಿ ಕರಿ ಬಿಮಲ ಬಿಬೇಕ ಬಿಲೋಚನ ಬರ್ನೌ ರಾಮಚರಿತ ಭವಮೋಚನ ಬಂದೌ ಪ್ರಥಮ ಮಹೀಸುರ ಚರಣ ಮೋಹಜನಿತ ಸಂಶಯ ಸಭಹರನ ಸುಜನ ಸಮಾಜ ಸಕಲ ಗುಣ ಖಾನಿ ಕರೌ ಪ್ರಣಾಮ ಸಪ್ರೇಮ ಸುಬಾನಿ. ಶ್ರೀ ಗುರುಪದ ರಜವು ಕೋಮಲ ಹಾಗೂ ಸುಂದರ ನಯನಾಮೃತ ಅಂಜನವಾಗಿದೆ. ಅದರಿಂದ ಕಣ್ಣುಗಳ ದೋಷಗಳು ದೂರವಾಗುತ್ತವೆ. ಆ ಅಂಜನದಿಂದ ವಿವೇಕವೆಂಬ ಕಣ್ಣುಗಳನ್ನು ನಿರ್ಮಲಗೊಳಿಸಿ ನಾನು ಸಂಸಾರ ಬಂಧನದಿಂದ ಬಿಡುಗಡೆ ಹೊಂದುವ ಶ್ರೀರಾಮ ಚರಿತವನ್ನು ವರ್ಣಿಸುತ್ತೇನೆ. ಮೊಟ್ಟ ಮೊದಲು ಭೂಸುರರಾದ ಬ್ರಾಹ್ಮಣರ ಚರಣಗಳಲ್ಲಿ ವಂದಿಸುತ್ತೇನೆ. ಅವರು ಅಜ್ಞಾನಜನ್ಯವಾದ ಸಂದೇಹಗಳನ್ನೆಲ್ಲ ಕಳೆಯುವಂತಹವರಾಗಿದ್ದಾರೆ. ಅನಂತರ ಸಕಲ ಗುಣಗಳ ಗಣಿಯಾದ ಸಂತರ ಸಮೂಹಕ್ಕೆ ಪ್ರೇಮದಿಂದ ಸುಂದರವಾಣಿಯಿಂದ ನಮಸ್ಕರಿಸುತ್ತೇನೆ.
ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲು ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲು ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.